ನಾಯಕರು ಬಿಜೆಪಿ ಎರಡು ಬಣ ಇದೆ ಮೊದಲಾದಂತ ನಿಮ್ಮನ್ನ ಸೇರಿದಂತೆ.
BJPಯಲ್ಲಿ ಇಪ್ಪತ್ತ ಎಂಟು ಅದೋ ನಲವತ್ತದೋ ಅವ್ರಿಗೆ ಏನು ಬೇಕಾಗಿಲ್ಲ.
ಹ್ಮ್
ಕಾಂಗ್ರೆಸ್ನಲ್ಲಿ ಎಷ್ಟು ಮಂದಿ ಮುಖ್ಯಮಂತ್ರಿಗಳದ ಅಷ್ಟು ಬಣ ಅದ. ಕಾಂಗ್ರೆಸ್ ಸಿದ್ದರಾಮಯ್ಯ ಬಣ ಬೇರೆ, ಡಿ ಕೆ ಈ ಎಲ್ಲ ಹೋರಾಟದ ಹಿಂದೆ ಯಾರದಾರಪ್ಪ?
ಹ್ಮ್
ಇವೆಲ್ಲ ಕ ಅವ್ರ ಸಿದ್ದರಾಮಯ್ಯನವ್ರ ವಿರುದ್ಧ ಇರುವಂಥದ್ದು, ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಇರುವಂಥ ಎಲ್ಲ ಮಾಹಿತಿ ಕೊಡೋರು ಯಾರು?
ಹ್ಮ್ ಯಾರು ಸರ್?
ಅವ್ರ ಪಾರ್ಟಿಯವರೇ.
ಡಿ ಕೆ ಶಿವಕುಮಾರ್
ಅವರೇ ಭಾಳ ಪ್ರಭಾವಿ ನಾಯಕ ಕರ್ನಾಟಕದ, ಅವ್ರು ಕೊಡ್ಲಕತ್ತಾರ, ನಾವಲ್ಲ. ನಮಗೆ ಅವ್ರ ಮಾಹಿತಿ ಸಿಗುವುದೇ ನಮ್ಮ ಪಕ್ಷದವ್ರು ಅವರಿಂದಲೇ.
ಹೇಳಿದಾರೆ.
ಯಾಕಂದ್ರೆ ಅವ್ರ ಸಿದ್ದರಾಮಯ್ಯ ಇಳಿಸ್ಬೇಕಂತೇಳಿ ದೊಡ್ಡ ಷಡ್ಯಂತ್ರ ಕಾಂಗ್ರೆಸ್ನಲ್ಲಿ ನಡೆದಿದೆ.
ಹಾ ಹ್ಮ್
ಬಿಜೆಪಿಯಲ್ಲಿ ಏನೂ ಇಲ್ಲ. ಬಿಜೆಪಿ ನೈತಿಕ ಹೊಣೆ ಹೊತ್ತು ಇವತ್ತು ಏನು ಹೈಕೋರ್ಟ್ ತೀರ್ಪು ಕೊಟ್ಟಿದ್ದು ಅದ್ರ ಮೇಲೆ ಅದನ್ನ ಆದರ್ಶ ರಾಜೀನಾಮೆ ಕೊಡ್ಬೇಕಂತ ಅನ್ನೋದೇ ಅಷ್ಟೇ ಬಿಜೆಪಿ ಒಂದು ಇದು ನಿರ್ಣಯ.
ಈ ವಿಚಾರದಲ್ಲಿ ನಿಮ್ಮ ಪಕ್ಷದ ನಾಯಕರು ಸಮರ್ಥವಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಸರ್ ತಮಗೆ?
ನಾವಿದು ಇನ್ನೂ ಕಾಲು ಪಕ್ವವಾಗಿಲ್ಲ, ಪಕ್ವ ಆಯ್ತಂದ್ರೆ ಹೇಳ್ತೀವಿ. ಇನ್ನೊಂದು ವಾರ ಟೈಮ್ ಕೊಟ್ಟು ಈ ವಿಜಯದಶಮಿ ಮುಗಿಲಿ, ಇವರೆಲ್ಲ ನೋಡ್ತೀನಿ ಏನು ಹೆಂಗೆ ನಾ ಹೋರಾಟ ಮಾಡ್ತಾರ, ಯಾರು ಅಬ್ಸೆಂಟ್ ಉಳಿತಾರ, ಯಾರು ಪ್ರಾಮಾಣಿಕ ಹೋರಾಟ ಮಾಡ್ತಾರ, ಸಿದ್ದರಾಮಯ್ಯನವ್ರ ಬಗ್ಗೆ ಉಗ್ರವಾಗಿ ಯಾರು ಮಾತಾಡ್ತಾರ, ಎಲ್ಲಾನು ಕಾಲ ಬರ್ತೈತೆ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ಸರಿ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ಗೆ ಸಂಬಂಧಪಟ್ಟಂತೆ ನಿಮ್ಮ.
ಅಲ್ಲ ಸರ್, ನೀವೀಗ ನೀವು ಇಲ್ಲಿ ಸಬ್.
ಹಾ.